ನೋಡ್ತಿದ್ರೆ ಅನ್ನೋ ಮಾತು.
ದಲಿತರ ಬಗ್ಗೆ
ಅವರು ನನ್ನನ್ನ ಜನಪ್ರಿಯ ಶಾಸಕರು ಅಂತ ಅಂದುಕೊಂಡು ಜನ ನನ್ನನ್ನ ಜನಪ್ರಿಯ ಶಾಸಕರು ಮಾಡಿರೋದಕ್ಕೆ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಜನಕ್ಕೆ ಪ್ರಿಯವಾಗದ ಸಂಸದರ ಬಗ್ಗೆ ನಾನು ಮಾತಾಡಲ್ಲ. ಅವ್ರು ನನ್ನ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂದ್ರೆ ನಾನು ಜನಪ್ರಿಯ ಶಾಸಕ.
ನಿಂತ್ಕೊಳ್ಳಿ.
ನಾನು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂದ್ರೆ ಅವರು ಜನಕ್ಕೆ ಪ್ರಿಯವಾಗದ ಸಂಸದ. ಜನಕ್ಕೆ ಪ್ರಿಯವಾಗದವ್ರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ?
ಸರ್, ಅಲ್ಲ, chikkaballapura ಇದು ನಗರಾಭಿವೃದ್ಧಿ ಸಂಬಂಧಪಟ್ಟ 2 ಕೋಟಿ ಬಂದಿದೆ, ಚಿಂತಾಮಣಿಗೆ 20 ಕೋಟಿ ತರ ಬಂದಿದೆ. ಈ ಬಗ್ಗೆ ಶಾಸಕರು ಏನ್
ಒಂದು ಬಡ್ಜೆಟ್ ಮೀಟಿಂಗ್ ಅಲ್ಲಿ UGD ಅಲ್ಲಿ ನಗರಸಭೆಗೆ UGDಗೆ 30 ಕೋಟಿ ತಂದಿದ್ದೀನ ಇಲ್ವಾ ನಾನು? UGDಗೆ 30 ಕೋಟಿ ನನ್ನ ಸರ್ಕಾರ, ನನ್ನ UD minister Byrathi Suresh ಅಣ್ಣ ಅವರು 30 ಕೋಟಿ ರೂಪಾಯಿ UGD ಕೊಟ್ಟಿದ್ದಾರೆ. ಟೌನಿಗೆ 75 ಕೋಟಿ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಪ್ರಾರಂಭದಲ್ಲೇ 30 ಕೋಟಿ ರೂಪಾಯಿ ನನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, UD minister Suresh ಅಣ್ಣ ಅವರು, ಶಾಸಕ ನಾನಾಗಿದ್ದಾಗ 30 ಕೋಟಿ ತಂದು ಈಗಾಗಲೇ ಲೈನ್ನ ಎಸ್ಟಿಮೇಟ್ ಮಾಡಿ ಅಲ್ಲಿ STP plant, ಆ ಕಡೆ ಕೆರೆ ಪಕ್ಕದಲ್ಲಿ STP ಪ್ಲಾಂಟ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ 30 ಕೋಟಿ ನಾನು ತಂದಿದ್ದೀನಿ. ಇದು ನಗರಕ್ಕೆ ಪ್ರದೀಪ್ ಈಶ್ವರ್ ತಂದಿರುವ ಇದು. ಅದು ಇನ್ನೂ ಪತ್ರ ಬೇಕು ಅಂದ್ರೆ ನಿಮಗೆ ವಾಟ್ಸಪ್ಗೆ ನಿಮಗೆ ರಿಲೀಸ್ ಮಾಡ್ತೀನಿ. ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಈಗ ಲೈನ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. STP plant ಹೈಟಲ್ಲಿ ಇಡಬೇಕು, ಅದನ್ನೆಲ್ಲ ಚರ್ಚೆ ನಡೀತಿದೆ, ಅದು ಮಾಡ್ತೀವಿ. 30 ಕೋಟಿ ನಾನೇ ತಂದಿರೋದು, ನಾನೇ ಆರ್ಡರ್ ಮಾಡಿಸಿರೋದು. ಈಗ 30 ಕೋಟಿ ಟೌನ್ ತಂದು ಕೊಟ್ಟಿದ್ದೀನಲ್ಲ, ಈಗ ಅದು ಕೆಲಸ ಇನ್ನೇನು 1 ಮಂತಲ್ಲೋ 2 ಮಂತ್ಸಲ್ಲೂ ಸ್ಟಾರ್ಟ್ ಆಗುತ್ತೆ. ಲೈನ್ ಐಡೆಂಟಿಫೈ ಮಾಡ್ತಿದ್ದಾರೆ. ಆ ಥರ.
ಸರ್, ಡೀಮ್ಡ್ ಫಾರ್ ಶಾಸಕರಿಗೆ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ, ಅವರಿಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಶಾಸಕರಿಗೆ ಅಧಿಕಾರ ಇದ್ದಿದ್ರೆ ಇಮಿಡಿಯೇಟ್ ಡಿಸಿಷನ್ ತಗೊಂತಿದ್ದೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಅಧಿಕಾರ ಸಂಸದರಿಗೆ ಇರೋದು. ಸೊ ದಯವಿಟ್ಟು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ನಿಮ್ಮ ಲ್ಯಾಂಡ್ ಫಾರೆಸ್ಟ್ ಅಲ್ಲಿ ಇದೆಯಾ, ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇದೆಯಾ, ದಯವಿಟ್ಟು MP ಅವರು ಸೋಮವಾರ ಸೋಮವಾರ ಜನಸ್ಪಂದನೆ ಮಾಡ್ತಾರೆ, ಒಂದು ಅರ್ಜಿ ತಗೊಂಡೋಗಿ ಸಂಸದರೇ ನಮ್ಮ ಫಾರೆಸ್ಟ್ ಲ್ಯಾಂಡ್ ನಮಗೆ ಬಿಡಿಸ್ಕೊಡಿ ಅಂತ ದಯವಿಟ್ಟು ಅವ್ರಿಗೆ ಮನವಿ ಕೊಡಿ ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ನನಗೆ ಪವರ್ ಇಲ್ಲ, ಅದು MP ಅವ್ರಿಗೆ ಇರೋದು.
ಹಾಗಲ್ಲ ಸರ್ ಅವ್ರು ಹೇಳಿದ್ದು.
ದಯವಿಟ್ಟು ಸಂಸದ್ರೆ ದಯವಿಟ್ಟು ಆ ಡೀಮ್ಡ್ ಫಾರೆಸ್ಟ್ ಲ್ಯಾಂಡ್ ನಮ್ಮ ಬಡವರಿಗೆ ಕೊಡಿಸ್ಬಿಡಿ ಸರ್.
ಸರ್, ಹಾಗಲ್ಲ ಹೇಳಿದವರು ನಾನಿದ್
ದಯವಿಟ್ಟು ಇಲ್ಲ, ಕಾನೂನು ಒಂದು ನೋಡಿ, 2012ರಲ್ಲಿ ಒಂದು ಆರ್ಡರ್ ಬರುತ್ತೆ. ಆರ್ಡರ್ ಅಲ್ಲಿ ಏನ್ ಹೇಳುತ್ತೆ, ಅದೇ ಅಂಗಡಿಯವರಿಗೆ ನೀವು ಕೊಟ್ಟು ಬಿಡಿ, 5% ಎಕ್ಸ್ಟ್ರಾ ಕೇಳಿ ಅಂತ. 19ರಲ್ಲಿ ಇನ್ನೊಂದು ಆರ್ಡರ್ ಬರುತ್ತೆ. ಈಗ ಕ್ವಶನ್ ಏನು ಅಂದ್ರೆ, ವರ್ತಕರದು ಸಮಸ್ಯೆ ಏನು ಅಂದ್ರೆ, ಸರ್ ಈಗ 3,000 ರೂಪಾಯಿ ಒಂದು ಅಂಗಡಿಗೆ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ, ಆ 3,000ದ ಮೇಲೆ ಇನ್ನೊಂದು 5% ಹಾಕಿ ನಮಗೆ ಕೊಡಿ, ನಾವು ಕಟ್ತೀವಿ ಅನ್ನೋದು ವರ್ತಕರ ವಾದ. ಆದ್ರೆ ವರ್ತಕರು ಏನ್ ಹೇಳ್ತಾರೆ, ಸರ್ ಬಹಿರಂಗ ಹರಾಜಿಗೆ ಹೋಗ್ಬಿಟ್ರೆ ರಾಜಸ್ಥಾನ್ ಅವರು, ಗುಜರಾತ್ ಅವರು, ಬೇರೆ ಸ್ಟೇಟ್ ಅವ್ರು ಬಂದ್ಬಿಟ್ಟು 15-20 ಸಾವಿರ ಕೂಗ್ಬಿಡ್ತಾರೆ. ನಮ್ಮ ಸ್ಟೇಟ್ ಅವರು ಸ್ಥಳೀಯರು ಕೂಗಿದ್ರೆ ಸಮಸ್ಯೆ ಇಲ್ಲ. ಕೂಗ್ಬಿಟ್ಟು ಏನ್ ಮಾಡ್ತಾರೆ, ಒಂದೋ ಎರಡೋ ತಿಂಗಳು ನಡೆಸ್ತಾರೆ, ಆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಡ್ವಾನ್ಸ್ ಬೇರೆ ಕಡಿಮೆ ಇರುತ್ತೆ, ಒಂದ್ 50,000 ಇರುತ್ತೆ.
ಬಿಟ್ಟು ಬಿಟ್ಟು ಖಾಲಿ ಮಾಡಿ ಹೊರಟೋಗ್ತಾರೆ. ಆವಾಗ ನಗರಸಭೆಗೆ ಲಾಸ್ ಅಲ್ವಾ? ಈಗ ಹರಾಜಿಗೆ ಒಂದ್ ಅಂಗಡಿ 15-20 ಸಾವಿರಕ್ಕೆ ಹೋದ್ರೆ welcome ಅಲ್ವಾ? ನಗರಸಭೆಗೆ ಆದಾಯ ಬರೋದನ್ನ ಯಾರು ತಡೀತಾರೆ? ನಮಗೂ ಈಗ ನೋಡಿ, ಹಳ್ಳಿ ವಾರ್ಡ್ಗೆ ಹೋದಾಗ ಆದಾಯ ಇರಬೇಕು, ನಾನು ಅಷ್ಟೇ ಆದಾಯ ಬರಲೇಬೇಕು ಅಂತ. ಅವ್ರ ವಾದ ಏನು ಅಂದ್ರೆ, ಅವ್ರು ತೆಗೆದುಕೊಂಡವ್ರು ಎಲ್ಲಾದ್ರೂ ವಾಪಸ್ ಇದಾಗ್ಬಿಟ್ರೆ ಸಮಸ್ಯೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗಿರೋ 70% ಮಳಿಗೆಗಳು
ಈಗ ಏನೇನು ಹರಾಜ್ ಹೋಗ್ತಾರೋ ಅದನ್ನ ನೋಡೋಣ, ಯಾರ್ಯಾರು ತಗೊಂತಾರೆ, ಅವ್ರ ಹಿನ್ನೆಲೆ ಏನು, ಆ ಬೈ ಮಾಡೋರ್ಗೂ ಈಗಿರೋ ನಗರಸಭೆ 31 ಸದಸ್ಯರಿಗೆ ಸಂಬಂಧ ಏನು, ಇದನ್ನೆಲ್ಲ ಪಬ್ಲಿಕ್ ಮುಂದೆ ಬಿಚ್ಚಿಡೋ ಪ್ರಯತ್ನ ಪಡೋಣ. ನಾನು ಪ್ರಯತ್ನ ಪಡ್ತೇನೆ. ಅದು ಅಂದ್ರೆ ಅವ್ರ ಇಮಿಡಿಯೇಟ್ ರಿಲೇಟಿವ್ಸ್ ತಗೊಂಡು ಅದನ್ನ ಬಡವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಸರ್, ಬಹಿರಂಗ ಹರಾಜಾಗಿದ ತಕ್ಷಣ ಯಾರ್ಗ ಹರಾಜಾಗಿದೆ ಅನ್ನೋದನ್ನ ಆ ನೋಟಿಫಿಕೇಶನ್ ಇದನ್ನ ಅದನ್ನ ಕಮಿಷನರ್ ಅವರು ಪ್ರಕಟಿಸ್ಬೇಕು ಸರ್ ಬೋರ್ಡ್ ಅಲ್ಲಿ.
ಇಲ್ಲ, ನೋಟಿಫಿಕೇಶನ್ ಅಲ್ಲ, ನಗರಸಭೆ ಕಮಿಷನರ್ ಅವರೇ. ಈಗ ನಾವು ಹರಾಜ್ ಆದ್ಮೇಲೆ ಅದ್ ಯಾರಿಗಾಗಿದೆ ಅಂತ ಪ್ರಕಟಣೆ ಮಾಡ್ಬೋದು ಸರ್. ನಾವು ಯಾರಿಗಾಗಿದೆ ಅಂತ ಬಹಿರಂಗ ಹರಾಜು 16ನೇ ತಾರೀಕು ಆದ್ಮೇಲೆ ಅವ್ರು ಬಹಿರಂಗವಾಗಿ ಪಟ್ಟಿ ಪ್ರಕಟ ಮಾಡ್ತಾರೆ. ಬಟ್ ನಾನು ಯಾಕೆಂದ್ರೆ ಪಾಪ 99 ಅಂಗಡಿ ಬಡವ್ರಿಗೆ ಸಿಗಬೇಕು. ಯಾರಾದ್ರೂ ನಗರಸಭೆ ಸದಸ್ಯರು ಅವ್ರ ಸಂಬಂಧಿಕರಿಗೆ ಅಲಾಟ್ ಆಗಿದ್ದಾದ್ರೆ ಅದ್ರ ಬಗ್ಗೆ ನೋಡೋಣ, ಅದು ಯಾವ ಕಾರಣಕ್ಕಾಯ್ತು, ಅವ್ರ ಜಿನೈನ್ ಆಗಿತ್ತ ಇಶ್ಯೂ ಅಲ್ವಾ, ನೋಡೋಣ. ಅದಂತೂ ಪಟ್ಟಿ ಅಂತೂ ಟ್ರಾನ್ಸ್ಪರೆಂಟ್ ಆಗಿ ಇಡ್ತಾರೆ, ಬಹಿರಂಗ ಹರಾಜು ಮಾಡ್ತಾರೆ.
ಹರಾಜೇ ಆಗೋದಿಲ್ಲ.
ವಿನಂತಿಸ್ತೇನೆ, ಫಾರೆಸ್ಟ್ ಲ್ಯಾಂಡ್, ಡೀಮ್ಡ್ ಫಾರೆಸ್ಟ್, ತಾವು ಸೈಟ್ಗೆ ಸ್ಪಾಟ್ ಬಂದು ನಮ್ ಬಡವ್ರ ಲ್ಯಾಂಡ್ ನಮಗ್ ಬಿಡಿಸ್ಕೊಟ್ಬಿಡಿ ಸಂಸದ್ರೆ, ನಿಮ್ಗೆ ನಾನು ಸಹಕಾರ ಕೊಡ್ತೀನಿ.
ಸರ್, ಅವ್ರು ಕೇಳಿರೋದು ಏನ್ ಗೊತ್ತಾ? ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಡಿಮ್ಡ್ ಫಾರೆಸ್ಟ್ ಆಗಿದೆ?
ಈಗ.